ಅವರಿಗೆ ಈ ಥರದೊಂದು ದಿನ ಬರ್ತದಂತ ನಾವು ಕನಸು ಮನಸ್ಸಲ್ಲಿ ಕೂಡ ನೆನೆಸಲಿಲ್ಲ. ನಮ್ಮೊಟ್ಟಿಗೆ ಒಂದು ಆತ್ಮೀಯವಾಗಿ ಅಣ್ಣ ತಮ್ಮರಾಗಿ ಒಂದು ಇರುವಂಥ ವ್ಯಕ್ತಿ ಅವರು. ಯಾವಾಗ ನೋಡಿದರೂ ತಮಾಷೆ ಒಡನಾಟದಲ್ಲಿ ಇರುವಂಥ ಒಂದು ವ್ಯಕ್ತಿ.
ಈತ್ ಎಡ್ಡೆ ಮನುಷ್ಯನ ಇಂಚ ಮಲ್ತದು ಪೋಪೆರಂದು ಎಂಕ್ಲು ಎನ್ನುದಿಜ್ಜಿ. ಬಾರಿ ಮನಸ್ಸು ಬೇನೆ ಆಪುಂಡು.
ಹಿಂದೂ ಮುಸ್ಲಿಂ ಪಂಡ್ದ್ ಭೇದ ಭಾವ ದಾಲ ಇಜ್ಜಿ, ಆತ್ ಎಡ್ಡೆ ಮನುಷ್ಯೆ. ಅಂಚಿನಾರೆಗ್ ಇಂಚಿನ ಸ್ಥಿತಿ ಬರ್ರೆ ಬಲ್ಲಿತ್ತುಂಡು. ಆಂಡ ಮಲ್ದಿನಗಲೆಗ್ ಕಠಿಣ ಶಿಕ್ಷೆ ತಿಕ್ಕೊಡೆ ಅಗಲೆಗ್.
ಅಷ್ಟು ಒಳ್ಳೆಯವರು, ಅಷ್ಟು ಪ್ರೀತಿ ಇದ್ದ ಕಾರಣ ನಾವೆಲ್ಲ ಅಷ್ಟು ದೂರದಿಂದ ಬಂದಿದ್ದೇವೆ.
ಮೊಹಮ್ಮದ್ ಶರೀಫ್ರವರ ಈ ಪ್ರಕರಣ ಏನಿದೆ ತುಂಬ ಆತಂಕಕಾರಿಯಾಗಿ ಇರುವಂಥ ಒಂದು ಘಟನೆ. ನಮ್ಮ ಮಂಗಳೂರಲ್ಲಿ ಒಬ್ಬ ಎಲ್ಲರೊಟ್ಟಿಗೆ ಬೆರೆತಿದ್ದತಕ್ಕಂಥ ಒಂದು ಒಳ್ಳೆಯ ಗುಣನಡತೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿದ್ದರು ಶರೀಫ್ರವರು. ನನಗೂ ಕೂಡ ಪರಿಚಿತರಾಗಿದ್ದರು. ಆದರೆ ಈ ಒಂದು ಘಟನೆ ಏನು ನಡೆದಿದೆ, ರಾತ್ರಿ ಹೊತ್ತಲ್ಲಿ ಒಂದು ಬಾಡಿಗೆಗೆ ತಗೊಂಡೋಗಿ ಈ ರೀತಿಯಾಗಿ ಮನುಷ್ಯನನ್ನು ಹತ್ಯೆ ಮಾಡುವಂಥ ಏನು ಪ್ರಕರಣ ನಮಗೆ ಕಾಣ್ತಾ ಇದೆ, ಗೋಚರ ಆಗ್ತಾ ಇದೆ. ಇದು ತುಂಬ ಆತಂಕಕಾರಿ. ಇದರ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಈಗ ಕರ್ನಾಟಕ ಮತ್ತು ಕೇರಳದ ಇದು ನಡುವೆ ಇದೆ. ಅದು Manjeshwar ಆದರೆ ಕರ್ನಾಟಕ ರಾಜ್ಯ ಆಗ್ತದೆ, ಕರ್ನಾಟಕ ಇದು ಕೇರಳ ರಾಜ್ಯ ಆಗ್ತದೆ, ಇದು ಕರ್ನಾಟಕದಲ್ಲಿ. ರಾತ್ರಿ ಹೊತ್ತಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗಿ ಆಗಿರುವಂಥ ಘಟನೆ. ಸರ್ಕಾರ ಇದು ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಈ ಬಗ್ಗೆ ಈಗ ಪ್ರಕರಣ ಗಂಭೀರವಾಗಿ ತಗೊಳ್ಬೇಕು. ಯಾಕೆಂದರೆ ಇದು ಯಾರಿಂದಾಗಿದೆ, ಏನಾಗಿದೆ, ಯಾಕೆ ಆಗಿದೆ ಅನ್ನುವಂಥದ್ದು ಕೂಡ ಒಂದು ಆತಂಕಕಾರಿ ಬೆಳವಣಿಗೆ. ನಮಗೆ ಒಂದು ಕಡೆ ಆತಂಕ ಏನಂದರೆ, ಹಲವು ವರ್ಷಗಳ ಹಿಂದೆ ರಾತ್ರಿ ಹೊತ್ತಲ್ಲಿ ಅಥವಾ ಬೇರೆ ದೂರದ ಕಡೆಗೆ ಬಾಡಿಗೆ ತಗೊಂಡೋಗಿ ರಿಕ್ಷಾ ಚಾಲಕರನ್ನು ಹಲ್ಲೆ ಮಾಡಿರುವಂಥದ್ದು, ಹತ್ಯೆ ಮಾಡಿರುವಂಥದ್ದು ಪ್ರಕರಣಗಳು ಈಗಲೂ ನಮ್ಮಲ್ಲಿ ಮಾಸಿಲ್ಲ. ಈ ಜಿಲ್ಲೆ ಅಂಥ ಒಂದು ಆತಂಕಕಾರಿ, ಅಂದರೆ ಕೋಮು ಸೂಕ್ಷ್ಮತೆ ಇರುವಂಥ ಜಿಲ್ಲೆ ಕೂಡ ಆಗಿರೋದ್ರಿಂದ ಇದರ ಬಗ್ಗೆ ಕೂಡ ಜನರಲ್ಲಿ ಆತಂಕ ಇದೆ, ಸಂಶಯಗಳಿವೆ. ಅದರಿಂದ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಮತ್ತು ಪೊಲೀಸ್ ಇಲಾಖೆ ಕೂಡ ಎರಡೂ ಜಿಲ್ಲೆಯ, ಅಂದರೆ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯ ಅಲ್ಲಿ ಆಗಿರುವಂಥ, ಅಂದರೆ ಇಲ್ಲಿಯ ನಿವಾಸಿ ಆಗಿರೋದ್ರಿಂದ, ಇಲ್ಲೇ ದುಡಿತಾ ಇರೋದ್ರಿಂದ ಇಲ್ಲಿಂದಲೇ ಬಾಡಿಗೆ ಮಾಡಿಕೊಂಡು ಹೋಗಿರಬೇಕು ಆಗ ಆ ಕಡೆ. ಮತ್ತು ಅಲ್ಲಿನ ಪೊಲೀಸ್ ಇಲಾಖೆ ಕೂಡ ಸಮಗ್ರವಾಗಿ ತನಿಖೆ ಮಾಡಿ ಆರೋಪಿತರನ್ನು ಅರೆಸ್ಟ್ ಮಾಡಬೇಕು, ಮತ್ತು ಅದಕ್ಕೆ ಒಂದು ನ್ಯಾಯ ಸಿಗಬೇಕು, ಈ ಕುಟುಂಬಕ್ಕೆ, ಮೃತರ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಇದು ಘಟನೆ ಬಹುಶಃ ಎಲ್ಲ ರಿಕ್ಷಾ ಚಾಲಕರಲ್ಲಿ ಈಗ ಆತಂಕಕ್ಕೆ ಕೂಡ ಉಂಟಾಗಿದೆ. ಅಂದರೆ ಎಲ್ಲ ರಿಕ್ಷಾ ಚಾಲಕರು ಇವತ್ತು ಅದನ್ನೇ ಹೇಳ್ತಾ ಇದ್ದಾರೆ, ಇನ್ನು ರಾತ್ರಿ ಹೊತ್ತಲ್ಲಿ ಅಥವಾ ಒಂದು ನಿರ್ಜನ ಪ್ರದೇಶಕ್ಕೆ, ಹಗಲು ಹೊತ್ತಲ್ಲಿ ಕೂಡ. ಈಗ ಕುಂಜತ್ತೂರು ಅನ್ನುವಂಥ ಪ್ರದೇಶ ಅಲ್ಲಿ ಏನಿದೆ ಅಂಥ ಪ್ರದೇಶಗಳು ನಮ್ಮ ಜಿಲ್ಲೆಯಲ್ಲೂ ಇದೆ, ನಮ್ಮ ಮಂಗಳೂರು ತಾಲೂಕಿನಲ್ಲಿದೆ. ಒಳ ಪ್ರದೇಶಕ್ಕೆ ಹೋಗುವಂಥದ್ದು, ಅಲ್ಲಿ ಏನಾದರೂ ಈ ರೀತಿಯಾಗಿ ಹಲ್ಲೆ ಮಾಡಿ ಅಥವಾ ದರೋಡೆ ಮಾಡಿಯೋ ಕೊಲೆ ಮಾಡಿ ಹೋಗುವಂಥ ಪ್ರಕರಣಗಳು ನಡೆದರೆ ಇನ್ನು ರಿಕ್ಷಾದಲ್ಲಿ ಇನ್ನೂ ತುಂಬ ಜಾಗ್ರತೆಯಿಂದ ಮತ್ತು ಆತಂಕದಿಂದ ದಿನ ದೂಡುವ ಪರಿಸ್ಥಿತಿ ರಿಕ್ಷಾ ಚಾಲಕರಲ್ಲಿ ಒಂದು ಆತಂಕ ಇದೆ. ಸಮಾಜಘಾತುಕ ಶಕ್ತಿಗಳು ಮತ್ತೆ ಮತ್ತೆ ತಲೆ ಎತ್ತಾ ಇದೆ ಅನ್ನುವಂಥ ಒಂದು ಸಂಶಯ ಎಲ್ಲರಲ್ಲಿ ಕಾಡ್ತಾ ಇದೆ. ಇವತ್ತು ಒಬ್ಬ ಸಜ್ಜನ ವ್ಯಕ್ತಿ, ಈ ವ್ಯಕ್ತಿ ಯಾರೊಟ್ಟಿಗೆ ಜಗಳವಾಡುವಂಥ ವ್ಯಕ್ತಿ ಅಲ್ಲ, ಯಾರೊಟ್ಟಿಗೆ ಒಂದು ಕೋಪದಿಂದ ಮಾತನಾಡುವಂತಹ ಅಥವಾ ಬೇರೆ ಯಾವುದೇ ಇದರಿಂದ ಮಾಡಿಕೊಳ್ಳುವಂಥ ಒಂದು ವ್ಯಕ್ತಿತ್ವ ಅಲ್ಲ. ಅವರನ್ನು ಪರಿಚಿತರು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ರಿಕ್ಷಾ ಚಾಲಕರು ಹೆಚ್ಚಿನ ಪಾರ್ಕ್ಗಳಿಂದ ಇಲ್ಲಿ ಬಂದು ಎಲ್ಲ ಅವರ ದರ್ಶನಕ್ಕಾಗಿ ಬಂದಿದ್ದಾರೆ, ಅಂತಿಮ ದರ್ಶನಕ್ಕೆ. ಎಲ್ಲರ ಹತ್ರ ಒಟ್ಟಿಗೆ ಒಂದು ಆತ್ಮೀಯತೆ ಇದ್ದಂಥ ವ್ಯಕ್ತಿ, ಅಂಥ ವ್ಯಕ್ತಿಯನ್ನು ಕೊಲೆ ಮಾಡುವಂಥ ಪರಿಸ್ಥಿತಿ ಬಂದರೆ ಇಲ್ಲಿ ಏನಾಗಿದೆ ಅನ್ನುವಂಥದ್ದು. ಅವರು ಯಾರ ಹತ್ರ ದ್ವೇಷ ಕಟ್ಟಿಕೊಳ್ಳುವಂಥ ಜಗಳ ಆಡುವಂಥ ವ್ಯಕ್ತಿ ಅಲ್ಲ. ಅಂಥ ಒಂದು ಮುಗ್ಧ ವ್ಯಕ್ತಿತ್ವದ ವ್ಯಕ್ತಿಯನ್ನೇ ಈಗ ಕೊಲ್ತಾರೆ ಅನ್ನುವಂಥದ್ದು ಪರಿಸ್ಥಿತಿ ಆದರೆ ಸಮಾಜ ಎತ್ತ ಹೋಗ್ತಾ ಇದೆ. ಸಮಾಜದಲ್ಲಿ ನಡೀತಕ್ಕಂಥ ಈ ಘಟನೆಗಳನ್ನು ಮುಂದಿಟ್ಕೊಂಡು ಸರ್ಕಾರ ಏನು ಎಚ್ಚೆತ್ತುಕೊಳ್ತದೆ ಅನ್ನುವಂಥದ್ದೊಂದು ಪ್ರಶ್ನೆ ಇದೆ. ನಾವು ಅದನ್ನೇ ಒತ್ತಾಯ ಮಾಡ್ತಾ ಇದ್ದೇವೆ, ಸರ್ಕಾರ ಎಚ್ಚೆತ್ಕೊಳ್ಬೇಕು ಈ ಬಗ್ಗೆ ಅಂತೇಳಿ. ದಯಾನಂದ ಶೆಟ್ಟಿ.
ನಾವು ಈಗ ಉರುಸ್ಟರ್ ಪಾರ್ಕಿನವರು. ನಮಗೆ ತುಂಬ ದುಃಖದಲ್ಲಿ ಈಗ ಮಾತು ಸಹ ಸರಿಗಟ್ಟು ಬರೋದಿಲ್ಲ. ಯಾಕಂದರೆ ಅಷ್ಟು ಆತ್ಮೀಯವಾಗಿ ನಮ್ಮೊಟ್ಟಿಗಿದ್ದವರು. ಯಾಕೆಂದರೆ ಒಮ್ಮೆ ಆದರೂ ದಿನಕ್ಕೆ ಬಂದು ನಮ್ಮ ಹತ್ರ ಸಿಗದೆ ಕಂಡು ಮಾತಾಡಿದ್ವಿ. ಅದು ನಾವಾದರೂ ಗಾಡಿಯಲ್ಲಿ ಕೂತ್ಕೊಂಡು ಇದು ಮಾಡ್ತಾರೆ, ಅವರು ಒಂದು ಪಾರ್ಕಿಗೆ ಬಂದು ಎಲ್ಲರಂತೂ ಬಂದು ಮಾತನಾಡಿ ಹೋಗುವಂಥ ಜನ. ಅಂಥವರು ನಮ್ಮಲ್ಲಿ ಮಿಸ್ ಆದ ಅಂದರೆ ತುಂಬ ಬೇಸರದ ಸಂಗತಿ. ಯಾಕೆಂದರೆ ಅವರು ಅವರ ಇದರಲ್ಲಿ ಧರ್ಮದಾಗಲಿ ಇದೇ ಆಗಲಿ ಯಾವುದೂ ಇರಲಿಲ್ಲ, ಎಲ್ಲ ಒಳ್ಳೆಯದರಲ್ಲಿ ಎಲ್ಲರೂ ಇರಬೇಕು ಅವರಿಗೆ. ಅದೇ ನಮಗೆ ಡೌಟ್ ಉಂಟು, ಅವರಿಗೆ ಯಾವುದೇ ಒಂದು ಬ್ಯಾಡ್ ಹ್ಯಾಬಿಟ್ ಇಲ್ಲ, ಒಂದು ಬೀಡಿ ಸಿಗರೇಟ್ ಆಗಲಿ ಯಾವುದಾಗಲಿ ಅಂತ ಯಾವುದೂ ಸಹ ಇಲ್ಲ. ಅಂಥ ಇವರನ್ನು ಯಾಕೆ ಮಾಡಿದರು ಅಂತ ನಮಗೆ ಒಂಥರ ಭಯ ಆಗ್ತಾ ಉಂಟು. ಈಗ ನಾವು ಸಹ ರಾತ್ರಿ ಎಲ್ಲ ದುಡಿಯುವವರು, ನಮ್ಮ ಈಗ ನಮಗೆ ಎಂಥ ಇದುಂಟು ಅಂತ ನಮಗೆ ಗೊತ್ತಾಗಿಲ್ಲ. ನಮ್ಮನ್ನು ಸಹ ಇದೇ ರೀತಿ ಮಾಡಿದರೆ ಅದಕ್ಕೋಸ್ಕರ ಆದಷ್ಟು ಬೇಗ ಇವರನ್ನು ಕಂಡು ಹಿಡಿದು ಒಂದು ಅದಕ್ಕೆ ಇದನ್ನು ಮಾಡಿ ಇದಕ್ಕೆ ಶಿಕ್ಷೆ ಆಗಿ ನಮಗೂ ಸಹ ಒಂದು ಇನ್ನು ಜೀವ ಬೆದರಿಕೆ ಬರದ ಹಾಗೆ ಒಂದು ಪೊಲೀಸ್ ಇಲಾಖೆಯವರು ಅದಕ್ಕೆ ಆದಷ್ಟು ಕ್ರಮ ತೆಗೆದುಬೇಕೆಂದು ನಾವು ಬೇಡಿಕೆ. ಉದಯ್ ಕುಮಾರ್, ಉರುಸ್ಟೋರ್ ಆಟೋ ಪಾರ್ಕ್.
ನಾನು ಮುಖ್ಯವಾಗಿ ಹೇಳಬೇಕಂದ್ರೆ, ಅವರು ನಮ್ಮ ಹತ್ರ ಯಾವಾಗ ಮಾತಾಡ್ತಾರೆ ಒಳ್ಳೆ ವಿಷಯ ಮಾತಾಡೋದು, ಚೆನ್ನಾಗಿರ್ತಾರೆ, ಒಂದು ಫ್ರೆಂಡ್ಶಿಪ್ಪಲ್ಲಿರ್ತಾರೆ. ಯಾವತ್ತೂ ಸಹ ನಮ್ಮ ಹತ್ರ ಯಾರೊಟ್ಟಿಗೆ ನಾನು ಇವರು ಅವರು ಅಂತೇಳಿ ಅಲ್ಲ, ಯಾರ ಹತ್ರ ಸಹ ವೈರತ್ವ ಇಲ್ಲೋದವರು, ಅಷ್ಟು ಒಳ್ಳೆಯವರು. ಅಷ್ಟು ಪ್ರೀತಿ ಇದ್ದ ಕಾರಣ ನಾವೆಲ್ಲ ಅಷ್ಟು ದೂರದಿಂದ ಬಂದಿದ್ದೇವೆ, ಒಟ್ಟಿಗೆ ಬಂದಿದ್ದೇವೆ. ಇನ್ನೂ ಸಹ ಬರುವವರಿದ್ದರು, ಆದರೆ ನಾವೇ ಹೇಳಿದರು ಹಾಗೆ ಇದು ಬೇಡ, ನಾವು ಯಾರು ಮೇನ್ ಇದ್ದೇವೆ ನಾವು ಮಾತ್ರ ಹೋಗುವ ಅಂತೇಳಿ. ನಾನು ಮುಖ್ಯವಾಗಿ ಅದು ಯಾರಿಗೂ ಆಗಬಾರ್ದು ಅಂತ ಹೇಳ್ತೇನೆ, ಇವರು ಅಂತ ಹೇಳಿಲ್ಲ, ಯಾರಿಗೂ ಆಗಲಿ, ಎಲ್ಲರೂ ಅವರ ಹೊಟ್ಟೆಪಾಡಿಗೋಸ್ಕರ ಕೆಲಸ ಮಾಡುವವರು, ಯಾರಿಗೂ ಈ ಥರ ಆಗಬಾರ್ದು, ಇನ್ನು ಮುಂದೆ ಆಗಬಾರ್ದು. ಮತ್ತು ಮುಖ್ಯವಾಗಿ ಇವರಿಗೆ ಇಂಥ ಕೆಲಸ ಕುಕೃತ್ಯ ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಶಿಕ್ಷೆ ಅಂದರೆ ಚಿಕ್ಕ ಶಿಕ್ಷೆ ಅಲ್ಲ, ಕಠಿಣ ಶಿಕ್ಷೆ ಆಗಬೇಕು. ಮುಂದೆ ಯಾರಿಗೆ ಸಹ ಅದು ಅವರಿಗೆ ಪರಿಪಾಠ ಆಗಬೇಕು. ಮುಂದೆ ಯಾರಿಗೆ ಸಹ ಈ ಥರ ಆಗಬಾರ್ದು ಅಂತೇಳಿ ನಾನು ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ತುಂಬ ಒಳ್ಳೆಯ ಮನುಷ್ಯ ಅವರು. ಅವರು ಮನೆಯಲ್ಲಿ ಇದ್ದರೂ ಹೊರಗೆ ಇದ್ದರೂ ಕೂಡ ಅವರ ಬಗ್ಗೆ ಯಾರಿಗೂ ಏನು ದೂರು ಹೇಳಲಿಕ್ಕಿಲ್ಲ, ಅಷ್ಟು ಒಳ್ಳೆಯ ಜನ. ಯಾರಿಗೂ ಏನು ಸಹಾಯ ಬೇಕಾದರೂ ಮಾಡ್ತಾ ಇದ್ದಾರೆ. ಈ ಥರ ಆದದಕ್ಕೆ ನಮಗೆಲ್ಲ ತುಂಬ ಬೇಜಾರು. ನಮ್ಮ ನಮ್ಮ ಮನೆಯಲ್ಲಿದ್ದವರೇ, ನಾವು ಒಂದೇ ಫ್ಯಾಮಿಲಿ ಥರನೇ ಇಲ್ಲಿದ್ದದ್ದು.
ಏನು ಇದ್ದರೂ ಓಡಿ ಬರ್ತಾರೆ, ಯಾವ ಸಹಾಯವೂ ಮಾಡ್ತಾರೆ, ಯಾವ ಹೊತ್ತಲ್ಲಿ ಆದರೂ ಕೂಡ. ಅವರ ಬಗ್ಗೆ ಹೇಳುವಾಗ ಬೇಜಾರೇ ಆಗ್ತದೆ, ಈಗ ಹೀಗೆ ಆಯ್ತಲ್ಲ ಅವರಿಗೆ ಅಂತ.
ಈತ್ ಎಡ್ಡೆ ಮನುಷ್ಯನ ಇಂಚ ಮಲ್ತುದು ಪೋಪೆರುಂದು ಎಂಕುಲು ಎನ್ನುದಿಜ್ಜಿ. ಬಾರಿ ಮನಸ್ಸು ಬೇನೆ ಆಪುಂಡು.
ಹಿಂದೂ ಮುಸ್ಲಿಂ ಪಂದ್ ಭೇದ ಭಾವ ದಾಲ ಇಜ್ಜಿ, ಆತ್ ಎಡ್ಡೆ ಮನುಷ್ಯೆ. ಅಂಚಿನಾರೆಗ್ ಇಂಚಿನ ಸ್ಥಿತಿ ಬರ್ರೆ ಬಲ್ಲಿತ್ತುಂಡು. ಆಂಡ ಮಲ್ದಿನಗಲೆಗ್ ಕಠಿಣ ಶಿಕ್ಷೆ ತಿಕ್ಕೊಡೆ ಅಗಲೆಗ್.
ಆರು ಎಂಕ್ಲೆಗ್ ಓಡೆ ಎಂಚಿನ ದಾಯೆ ಕೋಡಿಗಲ್ಡ್ ಇತ್ತೆರ್ ದುಂಬು. ಇತ್ತೆ ಮೂಲು ಮಲ್ತ್ ಇಲ್ಲ್ ಮಲ್ತುದು ಆರ್ನ ಪರಿವಾರ ಪೂರ ಇತ್ತೆ ಮುಲ್ಪ ಉಂಡು. ಎಂಕ್ಲೆ ದಾಯೆ ಪಂಡ ಆಯ ಆತ್ಮ ದುಂಬುರ್ದಿಂಚಿ ಬತ್ತುದು ಎಂಕ್ಲೆ ಪಾರ್ಕ್ಡ್ ಪೂರ ಎಂಚಿನ ಇತ್ತುಂಡಲ ಎಂಕ್ಲೆ ಆಯೆ ಬತ್ತಿ ಸಾತಿಗೆ ಎಂಕಲ್ನ ಪಾರ್ಕ್ ಉದಯ ಆಯಿಲೆಕ ಒಂಜಿ ಎಂಕ್ಲೆ ಖುಷಿ ಆತ. ಅಂಚಿನ ನರಮನಿ ಇಂಚ ಈ ಪೊಸಿಷನ್ ಇಂಚಿನ ಆಯೆರೆ ಬಲ್ಲಿ ಎಂಕಲ್ನ ದಾದ ಆತನ ಎಂಚಿನ ಪೋತುನ ಎಂಕ್ಲೆಗ್ ಗೊತ್ತುಜ್ಜಿ. ಸಂಬಂಧ ಪನ್ನಗ ಇನಿ ಗೋಡೆ ದತ್ತು ದಾಯೆ ಪಂಡ ಎಂಕ್ಲು ಮೋಟರ್ ಡಿಪಾರ್ಟ್ಮೆಂಟ್ ಇತ್ತಿನಕುಲು ದುಂಬುರ್ದಿಂಚಿ ಎಲ್ಯ ಈ ಆನಂದ ಬಸ್ ಉಪ್ಪುನಗ ಬೆನೊಂದಿತ್ತ ಪೂರ ಅಕುಲ ಬರೊಂತೇರು ತೂವೊಂತ ಪೂರ ಅಂಚಿ ಇಂಚಿ ಪೋವೊಂದಿಪ್ಪುನಗಲ ಬತ್ತುದು ಎಂಕಲ್ನ ಮೇಲೆ ಬೂರೊಂದು ರಾಮಣ್ಣ ಓಲ್ಲಾರು ಎಂಚಿನ ಎಂಚೊಲ್ಲಾರು ಎಂಕ್ಲೆಗ್ ಪೂರ ಬತ್ತುದು ಖುಷಿ ಮಲ್ತೊಂದಿತ್ತೆರ್ ಪೂರ. ಚೌಕಿ ಪಾರ್ಕ್, ಉರೇಶ್ವರ ಪಾರ್ಕ್, ಪೂರ ಪೂರ ಪಾರ್ಕ್ ಪಂಡ ಕುಡ್ಲಾಡ್ ಪೂರ ಇಲ್ಲ ಪೂರ ಪಾರ್ಕ್ಲ ಎಂಕ್ಲೆನ್ ಬೋರ್ತಿನ ಓಲ್ಲ ಎಂಚಿನ ಇತ್ತುಂಡಲ ಎಂಕುಲು ಆಯಗ್ ಸಪೋರ್ಟ್ ಮಲ್ತೊಂತ ವಾ ವಿಷಯಗ್ಲ ವಾ ವಾ ನೆಕ್ಕ್ ಬನ್ನಲ ಆಯನ ಎಂಕುಲು ಇತ್ತೆಲ ಐಕೆ ಪರ್ಮನೆಂಟೆಡ್ ಮೇರೆ ಫೋನ್ ಮಲ್ತ ಇಲ್ಲಾರ್ದು ಪಾರು ಬರ್ತದೆ ಏತ್ ಗಂಟೆ ಬರ್ಪುನುಂಡು ಅಲ್ತ ದಿಡ ಪಾರು ಬರ್ತದೆ. ಆಯನ ಒಂಜಿ ಸಂಸಾರ ಪೊರ್ಲುಡು ಅಂಜ ನನಾಲ ದೇವೆರ್ ಆಯಗ್ ಆತ್ಮ ಶಾಂತಿ ಆರೆ ಏರ್ ಎಂಚಿನ ಆತನಂಡ ಆರ್ ದೇವರು ಆಯೆ ತೋಜಾದ್ ಕೊರೊಡು. ನನ ದಾದ
ಎಂಕ್ಲೆಗ್ ರಿಕ್ಷಾದಕ್ಲೆಗ್ ನನ ಸೇಫ್ಟಿ ಬೋಡು ಎಂಚಾಂಡ ಬಾರಿ ಬಂಗ ಆಪುಂಡು.
ಎಂಚಿನ ಅಲ್ಲ
ಎಂಕ್ಲೆಗ್ ಒಂಜಿ ಗೌರ್ಮೆಂಟ್ ಬಗ್ಗೆ ಎಂಕ್ಲೆಗ್ ಸೇಫ್ಟಿ ಕೊರೊಡು.
ಎಂಕ್ಲ
ಎಂಕ್ಲೆಗ್ ಇತ್ತೆ ಪಂಡ ಎಂಕ್ಲೆಗ್ ಇತ್ತೆ ಬಾಡಿಗೆನೇ ಇಜ್ಜಿ. ದಾಯೆ ಪಂಡ ಇತ್ತೆ ಬಾಡಿಗೆ ಕರ್ಮೊಡು ಇತ್ತೆ ಲೇಟ್ ನೈಟ್ ಉಂತುವ ಎಂಕುಲು ಚೂಚೂರು ಪಗಲು ಬಾಡಿಗೆ ಗಾಡಿ ಎಲೆಕ್ಟ್ರಿಕ್ ಗಾಡಿ ಬರ್ತದೆ, ಮಸ್ತ್ ಗಾಡಿ ಬೈದಿನ ಎಂಕ್ಲೆಗ್ ಬಾಡಿಗೆ ಕಮ್ಮಿ ಆಪುಂಡು. ಎಂಕ್ಲೆಗ್ಲ ಒಂಜಿ EMI ಕಟ್ಟರೆ ಅವು ಕಟ್ಟರೆ ಆವಡತ್ತೆ ಎಂಕ್ಲೆಗ್. ಅಂಚ ಎಂಕುಲು ಲೇಟ್ ನೈಟ್ ಬೆನ್ಪ ಎಂಕುಲು ನನ ಎಂಕ್ಲೆಗ್ಲ ಬೆಂಡ್ರೆ ಪೋಡಿಗೆ ನೆಕ್ಕ್ ದಾಲ ಸರ್ಕಾರ ಎಂಕ್ಲೆಗ್ ಸೇಫ್ಟಿ ಮಂತ್ ಕೊರೊಡು, ಅಲ್ಪ ಅಲ್ಪ ಚೆಕ್ಕಿಂಗ್ ಪೂರ ಮನ್ಪೊಡು.
ದಾಯೆ ಪನ್ನಗ ಆಯೆ.
ಮಂಗಳೂರು ಅಂತಲ್ಲ, ಆಲ್ಮೋಸ್ಟ್ ಈಗ ಎಲ್ಲ ಕಡೆ ಕೂಡ ಈ ಡ್ರಗ್ ಅಡಿಕ್ಟಿದು ತುಂಬ ದೊಡ್ಡ ಪ್ರಾಬ್ಲಮ್ಸ್. ಅದು ಬೇರೆ ಡ್ರಗ್ ಥರ ಅಲ್ಲ ಅಡಿಕ್ಟ್ ಆಗುವಂಥದ್ದು. ಡ್ರಗ್ ಅಡಿಕ್ಟ್ ಒಂದು ಸಲ ಆದರೆ ಅವರು ಸ್ವಂತ ಮನೆಯವರನ್ನು ಕೂಡ ಲೆಕ್ಕಿಸದೆ ಮಾಡಿರುವಂಥ ಹಲವಾರು ಅನಾಹುತಗಳಿವೆ. ಅದು ಇಲ್ಲಿ ಕರಾವಳಿಯಲ್ಲಿ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಆ ಕಡೆ ಕೇರಳ ಕಡೆಯಲ್ಲಿ ತುಂಬ ನಡೀತಾ ಇದೆ. ಅದಕ್ಕೆಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ ನೋಡುವಂಥದ್ದು. ಇದನ್ನು ಟೋಟಲಿಯಾಗಿ ಬುಡದಿಂದಲೇ ಕಿತ್ತು ತೆಗೆದೇ ಇದ್ದರೆ ಇದು ಪ್ರತಿಯೊಂದು ಗಲ್ಲಿಗೂ ಕೂಡ ಬರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದರೆ ಈಗ ಸದ್ಯದ ಮಟ್ಟಿಗೆ ಇದೊಂದು ಒಂದು ಟೈಮಲ್ಲಿ, ಒಂದು ಟರ್ಮಲ್ಲಿ ಆಟೋ ರಿಕ್ಷಾ ಚಾಲಕರನ್ನು ಟಾರ್ಗೆಟ್ ಮಾಡಿ ಬೇರೆ ಬೇರೆ ವಿಷಯಗಳಲ್ಲಿ ಅದು ಮಾಡ್ತಾಯಿದ್ರು. ಬಟ್ ಒಂದು ಏನು ಹೇಳ್ತೀವಿ, ಆ ಒಂದು ಏನು ಒಂದು ಪ್ರಾಬ್ಲಮ್ಸನ್ನು ಜನಗಳಿಗೆ ನೋಡಿ ನೋಡಿ ಸುಸ್ತಾಗೋಯಿತು. ಆ ಒಂದು ಟರ್ಮಿಂದ ಹೊರಗಡೆ ಬಂದಿದ್ದಾರೆ. ಅದಕ್ಕೆ ಒಂದು ಸ್ಟಾರ್ಟಪ್ ಅಂತ ಹೇಳಿಬಿಟ್ಟು ಇವತ್ತು ಕೂಡ ಏನೊಂದು ಪ್ರಾಬ್ಲಮ್ ಆಗಿದೆ ನೋಡಿ. ಆ ಜನ ನಮಗೆ ಗೊತ್ತಿರುವ ಹಾಗೆ ಒಂದು ಏನು ಹೇಳ್ತೀವಿ, ಒಂದು ಮಕ್ಕಳ ಮನಸ್ಸಿನ ಒಂದು ಜನ. ನಮ್ಗೆ ಗೊತ್ತಿದೆ ಆ ಜನರನ್ನು ನಾವು ಈಗ ನೋಡೋದಲ್ಲ, ಯಾರ ಒಂದು ವಿಷಯಕ್ಕೂ ಹೋಗದೇ ಇರುವಂಥ ಜನ. ಅವರಾಯಿತು, ಅವರ ಕೆಲಸ ಆಯಿತು, ಅವರ ಫ್ಯಾಮಿಲಿ ಆಯಿತು ಅಂತ ಇದ್ದ ಜನ. ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿಲ್ಲ, ಯಾವುದೇ ಒಂದು ಸಂಘಟನೆಯಲ್ಲಿಲ್ಲ, ಯಾವುದೇ ಒಂದು ವೈಷಮ್ಯ ಇಲ್ಲದೆ ಇರೋ ಜನ. ಅದಕ್ಕೆ ಒಂದು ಉದಾಹರಣೆ, ಜಾತಿ ಧರ್ಮ ಭೇದ ಮರೆತು ರಿಕ್ಷಾದವರು ಎಲ್ಲ ಆಟೋ ರಿಕ್ಷಾದವರು ಇಲ್ಲಿದ್ದಾರೆ. ನಿನ್ನೆಯಿಂದ ನಾನು ವೈಯಕ್ತಿಕವಾಗಿ ಮಂಗಳೂರಿನ ಆಲ್ಮೋಸ್ಟ್ ಒಂದು 10 to 15 ಜನಗಳ ಕಾಲ್ ರಿಸೀವ್ ಮಾಡಿದ್ದೀನಿ. ಯಾಕೆ ಅವರ ವಿಷಯವಾಗಿ ಇಂಕ್ವೈರಿ ಮಾಡಿದ್ದಾರೆ. ಅಷ್ಟು ಅನ್ಯೋನ್ಯತೆಯಿಂದ ಒಂದು ಇದ್ದಂಥ ಒಂದು ಜನ ಆಗಿದ್ದಾರೆ ಮೊಹಮ್ಮದ್ ಶರೀಫ್.
ನಮಗೆ ಅವರು ಒಳ್ಳೆಯ ಜನ, ಎಲ್ಲರಿಗೆ ಸಹ ಇದು ಮಾಡುವವರು. ಹಾಗಾಗಿ ಅವರಿಗೆ ಹೀಗೆಲ್ಲ ಆಗಬಾರ್ದಿತ್ತು. ಒಳ್ಳೆಯ ಜನ, ತುಂಬ ಒಳ್ಳೆಯ ಜನ. ನನ್ನ ಆತ್ಮೀಯ ಫ್ರೆಂಡ್ ಅವ ಮೊಹಮ್ಮದ್, ಆತ್ಮೀಯ ಫ್ರೆಂಡ್ ಅವರು. ಹಾಗಾಗಿ ನಮಗೆ ಭಾಳ ದುಃಖ ಸೂಚನೆ. ಅವರಿಗೆ ಇದು ಮಾಡಿದಾಗ ಗ್ಯಾರಂಟಿ ಅವರಿಗೆ ಶಿಕ್ಷೆ ಆಗಲೇಬೇಕು.
ಅವರಿಗೆ ಈ ಥರದೊಂದು ದಿನ ಬರ್ತದಂತ ನಾವು ಕನಸು ಮನಸ್ಸಲ್ಲಿ ಕೂಡ ನೆನೆಸಲಿಲ್ಲ. ನಮ್ಮೊಟ್ಟಿಗೆ ಒಂದು ಆತ್ಮೀಯವಾಗಿ ಅಣ್ಣ ತಮ್ಮರಾಗಿ ಒಂದು ಇರುವಂಥ ವ್ಯಕ್ತಿ ಅವರು. ಯಾವಾಗ ನೋಡಿದರೂ ತಮಾಷೆ ಒಡನಾಟದಲ್ಲಿ ಇರುವಂಥ ಒಂದು ವ್ಯಕ್ತಿ. ಅವರಿಗೆ ಅವರ ಮುಖವನ್ನು ಒಂದು ಸರ್ತಿ ನೋಡಬೇಕಂತ ಅಂತಿಮವಾಗಿ ಇಲ್ಲಿವರೆಗೆ ಬಂದಿದ್ದೇವೆ. ಅದು ಕೂಡ ಆ ಥರ ಇಲ್ಲ ಅವರದ್ದು. ಅದು ತುಂಬ ದುಃಖ ಆಗ್ತುಂಟು ಮನಸ್ಸಲ್ಲಿ. ಯಾಕಂದರೆ ಹಗಲು ರಾತ್ರಿ ಅಂದರೆ ನಾವು ರಿಕ್ಷಾದವರು ಹೆಚ್ಚಾಗಿ ರಸ್ತೆಯಲ್ಲೇ, ನಮ್ಮ ಎರಡನೇ ಮನೆ ರಸ್ತೆ ಅದು ಆ ಥರ. ಆ ಒಂದು ರಸ್ತೆಯಲ್ಲಿ ಬಿಸಿಲಿರಲಿ ಮಳೆ ಇರಲಿ, ಈ ಒಂದು ವ್ಯಕ್ತಿ, ಇಂಥ ಒಂದು ವ್ಯಕ್ತಿ ಇರುವಾಗ ನಮಗೆ ಅದೊಂದು ಗೊತ್ತಾಗ್ತಿರಲಿಲ್ಲ. ಅಂಥ ವ್ಯಕ್ತಿ ಅವರು. ಯಾವುದೇ ಜಾತಿ ಧರ್ಮ ಇಲ್ಲದೆ, ಅದು ಅವರು ನೋಡೋದಿಲ್ಲ, ಯಾರು ಹಿಂದೂ ಕ್ರಿಶ್ಚಿಯನ್ ಆಗಲಿ ಯಾರು ನೋಡೋದಿಲ್ಲ, ಎಲ್ಲರ ಹತ್ರ ಒಂದೇ ಥರ ಒಂದು ಭಾವನೆ ಇರುವಂಥ ವ್ಯಕ್ತಿ ಅವರು. ನಾನು ಇಲ್ಲಿದು ಮಂಗಳೂರು ನಗರದ್ದು ರಿಕ್ಷಾ ಚಾಲಕರ ಅಧ್ಯಕ್ಷನಾಗಿ ಹೇಳೋದು, ಆದಷ್ಟು ಬೇಗ ನಮ್ಮ ಕಮಿಷನರ್ ಅವರಿಗೆ ಇದರ ಬಗ್ಗೆ ಒಂದು ದೂರು ನೀಡಲೇಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಬಂಧುಗಳು, ರಿಕ್ಷಾ ಚಾಲಕರು ಇಂಥದೇ ಸಮಸ್ಯೆ ಎದುರಾದರೆ ಭಾಳ ಕಷ್ಟ ಆಗ್ತದೆ. ಅವರನ್ನೇ ನಂಬಿಕೊಂಡಿರುವಂಥ ಮನೆಯವರು, ಹೆಂಡತಿ, ಮಕ್ಕಳು, ತಾಯಿ ಅಂತ ಇದ್ದಾರೆ. ಈ ಥರ ಘಟನೆ ಆದರೆ ಮುಂದಿನ ದಿನಗಳಲ್ಲಿ ರಿಕ್ಷಾ ಚಾಲಕರ ಬಗ್ಗೆ ಕಾಳಜಿ ವಹಿಸೋರು ಯಾರೂ ಇಲ್ಲ ಅಂತ ಅವರ ಮನಸ್ಸಲ್ಲಿ ಬರ್ತದೆ. ಹಾಗಾಗಿ ಇದರ ಬಗ್ಗೆ ನಾವು ಕೂಡ ನಮ್ಮ ಸಂಘಟನೆ ಅದರ ಬಗ್ಗೆ ಇರುವ ನಮ್ಮ ಪದಾಧಿಕಾರಿಗೆಲ್ಲ ಚರ್ಚೆ ಮಾಡಿ ಜಿಲ್ಲಾಧಿಕಾರಿ ಅಥವಾ ಕಮಿಷನರ್ ಅವರಿಗೆ ದೂರು ಕೊಡುವ ಒಂದು ಎಲ್ಲ ಪ್ರಕ್ರಿಯೆ ಆಗಿದೆ, ಆಗ್ತಾ ಉಂಟು. ಇನ್ನು ಸ್ವಲ್ಪ ಅದೆಲ್ಲ ಮಾಡಲಿಕ್ಕಿದೆ. ಭರತ್ ಕುಮಾರ್ ಅಂತ, ಮಂಗಳೂರು ಮಂಗಳಾದೇವಿಯಲ್ಲಿ.